Sri harkood ವಾಹಿನಿಗೆ ಸ್ವಾಗತ.
ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರವೆಂಬ ನೇಣು ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲ ಮುರಿದು ನೇಣ ಹರಿದು ಗುಹೇಶ್ವರನೆಂಬ ಲಿಂಗವ ಕಾಣಬಾರದು ಎಂಬ ಬಸವಾದಿ ಪ್ರಮಥರನ್ನ ಈ ಪವಿತ್ರ ಕಾರ್ಯಕ್ರಮದಲ್ಲಿ ನೆನೆಯುತ್ತಾ, ತಾಲೂಕಾ ಮಟ್ಟದ ಅರವತ್ಮೂರನೇ ಶಿಕ್ಷಕರ ದಿನಾಚರಣೆ, ಅದು ಕಲ್ಯಾಣ ಕರ್ನಾಟಕದ ಅತ್ಯಂತ ಪರಮಶ್ರೇಷ್ಠ ಸುಕ್ಷೇತ್ರ, ದಾಸೋಹಕ್ಕೆ ಹೆಸರಾದಂಥ ಪವಿತ್ರ ನೆಲದಲ್ಲಿ ಅರವತ್ಮೂರನೇ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತ ಈ ಭಾಗದ ನಡೆದಾಡುವ ದೇವರು, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ನನ್ನ ಬದುಕನ್ನು ಬದಲಿಸಿದ ಮಹಾನ್ ಚೇತನ ಡಾಕ್ಟರ್ ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇನ್ನೋರ್ವ ಅಪ್ಪಟ ಬಸವ ಭಕ್ತರು, ವಿಶ್ವಗುರು ಬಸವಣ್ಣನವರ ವಿಚಾರಗಳನ್ನ ಈ ದೇಶದ ಉದ್ದಗಲಕ್ಕೂ ಮನೆ ಮನೆಗೂ ಮನ ಮನಕ್ಕೂ ಮುಟ್ಟಿಸಿದಂತಹ ಹಿರಿಯ ಜೀವಿಗಳು ಆದಂತಹ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇನ್ನೋರ್ವ ಈ ರಾಜ್ಯದ ಮೀನುಗಾರಿಕೆಯ ಅಧ್ಯಕ್ಷರು, ಈ ಭಾಗದ ಖ್ಯಾತ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ಬಿ ನಾರಾಯಣರವರ, ದಿವಂಗತ ಬಿ ನಾರಾಯಣರವರ ಧರ್ಮಪತ್ನಿ ತಾಯಿ ಮಲ್ಲಮ್ಮ ನಾರಾಯಣರವರೇ, ಹಾಗೂ ಸಹಾಯಕ ಆಯುಕ್ತರು ಸಹೋದರರಾದಂತಹ ಪ್ರಕಾಶ್ ಕುದ್ರಿಯವರೇ, ಇದೀಗ ತಾನೇ ಮುಸ್ಲಿಂ ಧರ್ಮದವರಾಗಿದ್ದರೂ ಕೂಡ ಅತ್ಯಂತ ಸರಳ ಕನ್ನಡದಲ್ಲಿ ಒಳ್ಳೆಯ ರೀತಿ ಮಾತನಾಡಿದಂತಹ ಡಿ ಡಿ ಪಿ ಎ ಸಲೀಂ ಪಾಷಾರವರೇ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದಂತಹ ರಮೇಶ್ ಸುಲ್ಪಿ ಅವರೇ, ವೈಜಣ್ಣ ಫುಲೆ ಅವರೇ, ಹಾಗೂ ಬಿ ಒ ಸಿದ್ದುವೀರಯ್ಯ ಸರ್ ಅವರೇ, ಪ್ರಭಾಕರ್ ಕಳಮಾಸಿ ಅವರೇ, ಸಂಜೀವ್ ಕುಮಾರ್ ಕಾಂಗೆ ಅವರೇ, ನಾಗನಾಥ್ ದುಬಲ್ಗುಂಡೆ ಅವರೇ, ಸೂರ್ಯಕಾಂತ್ ಪಾಟೀಲ್ ಅವರೇ, ಮಲ್ಲಿಕಾರ್ಜುನ್ ಮೇತ್ರೆ ಸರ್ ಅವರೇ, ಚಂದ್ರಕಾಂತ್ ಕಿವಡೆ ಅವರೇ, ಯೋಗರಾಜ್ ಸರ್ ಅವರೇ, ಭೀಮಾಶಂಕರ್ ಆಡೆಪ್ಪ ಅವರೇ, ಸಂತೋಷ್ ಕುಮಾರ್ ಅಕ್ಕಣ್ಣ ಅವರೇ, ಹಾಗೂ ಸೂರ್ಯಕಾಂತ್ ಅಡಿಗೆ ಅವರೇ, ರಾಜಪ್ಪ ನಂದೋಡೆ ಸರ್ ಅವರೇ, ಶಿವರಾಜ್ ಕುಮಾರ್ ಜಡ್ಗೆ ಅವರೇ, ಮೆಹತಾಬ್ ಪಟೇಲ್ ಅವರೇ, ತುಕಾರಾಮ್ ರೊಟ್ಟೆ ಅವರೇ, ಹಾಗೂ ಅಮ್ಮಣ್ಣ ಘಾಗ್ರೆ ಸರ್ ಅವರೇ, ರಾಜ್ಕುಮಾರ್ ಬಿರಾದರ್ ಅವರೇ, ಶಿವಶಂಕರ್ ಪತಂಗಿ ಅವರೇ, ಲಕ್ಷ್ಮಣ್ ಹೆಮ್ಮಾಡೆ ಸರ್ ಅವರೇ, ಅಶೋಕ್ ರಾಜೋಳೆ ಅವರೇ, ಧರ್ಮೇಂದ್ರ ಭೋಸ್ಲೆ ಅವರೇ, ಶ್ರೀದೇವಿ ಚಿರಡೆ ಅವರೇ, ಸಂತೋಷ್ ಕುಮಾರ್ ಕೌಲಿ ಅವರೇ, ಸಮಸ್ತ ಎಲ್ಲ ಆದರಣೀಯ ಶಿಕ್ಷಣ ಇಲಾಖೆಯ ಎಲ್ಲ ಗಣ್ಯ ಮಹನೀಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಬಸವ ಕಲ್ಯಾಣ ತಾಲೂಕಿನ ಎಲ್ಲ ಆದರಣೀಯ ಶಿಕ್ಷಕ ಶಿಕ್ಷಕಿಯರೇ, ಮಾಧ್ಯಮದ ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಈ ದೇಶ ಕಂಡಂತ ಮಹಾನ್ ಪುರುಷ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರವರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕಂತೇಳಿ ತನ್ನ ಬದುಕಿನುದ್ದಕ್ಕೂ ನೆನಪಿಡ್ತಕ್ಕಂಥ ಈ ಶಿಕ್ಷಕರ ದಿನಾಚರಣೆಯ ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೇನೆ. ಮೊಟ್ಟ ಮೊದಲಿಗೆ ನಮ್ಮ ಹುಣಸೂರಿನ ಮಹಾಸ್ವಾಮಿಗಳು ಒಂದು ಮಾತು ಹೇಳಿದರು. ಕಳೆದ ಶಿಕ್ಷಕರ ದಿನಾಚರಣೆಯಲ್ಲಿ ನಮ್ಮೆಲ್ಲರ ಪರಮ ಪೂಜ್ಯರು ಮುಂದಿನ ಸಲ ಶಿಕ್ಷಕರ ದಿನಾಚರಣೆ ಎಲ್ಲನ್ನು ಹಾರ್ಕೂಡಿನಲ್ಲಿ ಅಂತೇಳಿ ಘೋಷಣೆ ಮಾಡಿದ್ದರು. ಮತ್ತೆ ನನಗೊಂದ್ಸಲ ಅನಿಸ್ತದ, ಶಿಕ್ಷಕರ ಮೇಲ ಶಿಕ್ಷಣದ ಮೇಲ ಅವ್ರಿಗೆ ಎಷ್ಟು ಪ್ರೀತಿಯಪ್ಪ, ಇಂಥ ವಿಶಾಲವಾದಂತಹ ಕಲ್ಯಾಣ ಮಂಟಪ ನಮಗ್ ಕೊಟ್ಟು ಐದು ಸಾವಿರ ಮಂದಿಗೆ ಊಟ ಮಾಡಿಸಿ ಎಲ್ಲರಿಗೆ ಸನ್ಮಾನ ಮಾಡಿ ಇವತ್ತು ನಾವು ಒಂದು ಏನಾರೇ ಕಾರ್ಯಕ್ರಮ ಮಾಡಬೇಕಾದ್ರೆ ಅವರು ಮಠದ ಸ್ವಾಮೀಜಿಗಳಿಗೆ ನಾವೇ ಹೋಗಿ ಕರೆದು ಅವ್ರು ಬರತ್ತನ ನಾವು ಕಾಯ್ಕೋತಿರ್ಬೇಕು ನಮ್ಮ ಕಾರ್ಯಕ್ರಮಕ್ಕ. ಇವತ್ತು ನಮ್ಮೆಲ್ಲರಿಗೂ ಅವ್ರು ಕಾಯ್ಕೋತ ನಿಂತಾರೆ ಹಾರ್ಕೂಡಿನ ಶಿವಾಚಾರ್ಯರು. ಬಹುತೇಕ ನನಗೇನ್ ಅನಿಸ್ತದ ಅಂದ್ರ ಅವ್ರ ಹಿಂದಿನ ಜನ್ಮದಾಗ ಎಲ್ಲರೇ ನಳಂದ ವಿಶ್ವವಿದ್ಯಾನಿಲಯದ ಏನಾರೇ ಪ್ರೊಫೆಸರ್ ಇದ್ರೇನೋ ಅಂತ ಹೇಳಿ ನನಗೆ ಹಿಂದಿನ ಜನ್ಮದಾಗ ಅನಿಸ್ತದ ನನಗೆ. ಸ್ನೇಹಿತರೆ, ನನಗೆ ಇನ್ನೊಂದು ಮಾತು ಹೇಳಿದ್ರು, ಮೂವತ್ತೈದು ವರ್ಷ ಆಯ್ತು ಈ ಕಾರ್ಯಕ್ರಮಕ್ಕೆ.
ನಾನು ಸತತ ಒಂದು ಸಲನೂ ತಪ್ಪಿಲ್ಲ, ಮೂವತ್ತೈದು ವರ್ಷ ಈ ಕಾರ್ಯಕ್ರಮಕ್ಕೆ ಬರ್ತಾರಂದ್ರ ಬಹುತೇಕ ಈ ಶಿಕ್ಷಕ ಕುಲದ ಮೇಲೆ ಅವ್ರದ್ದೆಷ್ಟು ಪ್ರೀತಿ ಇದೆ ಅಂತಕ್ಕಂಥದ್ದು ಮತ್ತು ಅವ್ರ ಹೃದಯ ವೈಶಾಲ್ಯತೆಯನ್ನ ನಾವು ಕಾಣಬಹುದು. ಇದ್ರ ಜೊತೆಗೆ ಹಿರಿಯ ಜೀವಿಗಳು ಹಾರ್ಕೂಡಿನ ಶಿವಾಚಾರ್ಯರು ಮತ್ತು ನೆನಪು ಹೋದಂತ ಅಡ್ವಾನ್ಸ್ ಹೇಳ್ತೀನಿ ರಪ್ಪವ್ರೆ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ಪರಮ ಪೂಜ್ಯರ ಆಶೀರ್ವಾದದಿಂದ ಈ ಪಾವನ ನೆಲದ ಎರಡನೇ ಬಾರಿ ಶಾಸಕ ನಾನು. ಮುಂದಿನ ಶಿಕ್ಷಕರ ದಿನಾಚರಣೆ ಇಬ್ಬರು ಪರಮ ಪೂಜ್ಯರ ಒಂದು ಬಯಕೆಯಂತೆ ಹುಣಸೂರಿನಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ಮಾಡೋಣ. ಅದು ಹೇಳಿ ನನ್ನ ಮಾತನ್ನು ನಾನು ಪ್ರಾರಂಭ ಮಾಡ್ತೇನೆ. ಶಿಕ್ಷಕರೇ, ನಾನು ಕೂಡ ಒಬ್ಬ ಶಿಕ್ಷಕನೇ. ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ ಇತ್ತು ಶಾಸಕನಾಗಿರಬಹುದು. ಹನ್ನೆರಡೂವರೆ ವರ್ಷ ಶಿಕ್ಷಕನಿದ್ದಿದ್ದು ಅದು ಇನ್ನ ಎಲ್ಲಿ ಹೋಗ್ತದೆ, ಹೋಗಲ್ಲ, ಅದು ರಕ್ತ ರಕ್ತದೊಳಗಿರ್ತದೆ. ನಾನು ಒಬ್ಬ ಶಿಕ್ಷಕನಂತೇಳಿ ನಾನು ಹೇಳೋದಿಷ್ಟೇ, ನಾವು ಒಳ್ಳೆ ಸಮಾಜವನ್ನ ಕಟ್ಟತಕ್ಕಂಥ ಜುಮ್ಮೆದಾರಿ ಇರ್ತಕ್ಕಂಥವ್ರು ನಾವು. ಶಿಕ್ಷಕರ ಪಾತ್ರ ಇವತ್ತು ಅಲೆಕ್ಸಾಂಡರ್ ದಾರಿಯಲ್ಲಿ ಹೋಗ್ತಕ್ಕಂಥ ಸಮಯದೊಳಗ ಅಲೆಕ್ಸಾಂಡರ್ ಅಂದ್ರ ಬಹುತೇಕ ಇವತ್ತಿನ ಹೆಸರು ಕೇಳಿದ್ರ ಒಂದ್ ಸ್ವಲ್ಪ ಮೈ ಮೇಲೆ ಕಾಣಿಸ್ತದ ಅಂತ ಹೆಸರು ಅಲೆಕ್ಸಾಂಡರ್. ಈ ಲೈಟ್ ಒಂದ್ ವೇಳೆ ಆಫ್ ಮಾಡ್ಬೋದಿತ್ತಂದ್ರೆ ಮಾಡ್ಬೋದು, ನಂದೇನು ಹ್ಯಾಂಗ್ ಬರ್ಲಿ ರೆಕಾರ್ಡಿಂಗ್ ಏನ್ ಚಿಂತೆ, ಚಲೋ ಬರ್ಬೇಕೇನಿಲ್ಲ. ಅಲೆಕ್ಸಾಂಡರ್ ದಾರಿಯಲ್ಲಿ ಹೋಗ್ತಕ್ಕಂಥ ಸಮಯದೊಳಗ ಅವರ ಗುರು ಅರಿಸ್ಟಾಟಲ್ ಎದುರಾಗ್ತಾರ. ಅರಿಸ್ಟಾಟಲ್ ಎದುರಾದಾಗ ಅಲೆಕ್ಸಾಂಡರ್ ಮಂಡಿ ಊರಿ ನಮಸ್ಕಾರ ಮಾಡ್ತಾರೆ. ಎರಡೂ ಮಂಡಿ ಊರಿ ತನ್ನ ಗುರು ಅರಿಸ್ಟಾಟಲ್ ನಮಸ್ಕಾರ ಮಾಡ್ತಾರ. ನೋಡಿದಂತ ಜನ ಗಾಬರಿ ಆಗ್ತಾರ. ಅರಿಸ್ಟಾಟಲ್ ಹೋದ ನಂತರ, ರಾಜನೇ ಅಲೆಕ್ಸಾಂಡರ್, ನೀವು ಆ ಒಬ್ಬ ವ್ಯಕ್ತಿಗೆ, ನಿಮ್ಮ ಹಣದ ತಂದೆಗೆ ಯಾವ ರೀತಿ ನೀವು ಈ ರೀತಿ ಎಂದೂ ನಮಸ್ಕಾರ ಮಾಡಿಲ್ಲ. ಐಶ್ವರ್ಯ, ಅಂತಸ್ತು, ಅಧಿಕಾರ, ಈ ಬಲಾಢ್ಯ ಶರೀರ ಕೊಟ್ಟಂತ ನಿಮ್ಮ ತಂದೆಯವರಿಗೆ ಯಾವತ್ತೂ ಈ ರೀತಿ ನಮಸ್ಕಾರ ಮಾಡಿಲ್ಲ, ಅವರಿಗೆ ಈ ರೀತಿ ಮಂಡಿ ಊರಿ ನಮಸ್ಕಾರ ಯಾಕೆ ಮಾಡಿದ್ರಿ ಅಂತ ಹೇಳಿ ಕೇಳ್ತಾರ ಪ್ರಧಾನಿಗಳು. ನೋಡಪ್ಪ, ನನ್ನ ತಂದೆ ನನಗೆ ಸ್ವರ್ಗದಿಂದ ಭೂಮಿಗೆ ತಂದಿರಬಹುದು, ನನಗೆ ಐಶ್ವರ್ಯ ಅಂತಸ್ತು ಕೊಟ್ಟಿರಬಹುದು, ಆದರೆ ನನ್ನ ಗುರು ಅರಿಸ್ಟಾಟಲ್ ಈ ಭೂಮಿಯಿಂದ ಆಕಾಶದ ಎತ್ತರಕ್ಕ ಬೆಳೆಸ್ತಕ್ಕಂಥ ಕೆಲಸ ಯಾರು ಮಾಡ್ರ ಅಂದ್ರೆ ನನ್ನ ಗುರು ಅರಿಸ್ಟಾಟಲ್. ಅದಕ್ಕಾಗಿ ನನ್ನ ತಂದೆಗಿಂತ ದೊಡ್ಡವರು ಅರಿಸ್ಟಾಟಲ್ ಅಂತ ಹೇಳಿ ಇದು ನಾನು ಹೇಳಿದ್ದಲ್ಲ, ಅಲೆಕ್ಸಾಂಡರ್ ಹೇಳ್ತಾರೆ. ಶಿಕ್ಷಕರೇ, ನಿಮ್ಮೆಲ್ಲರಿಗೂ ನಾನೊಬ್ಬ ಶಾಸಕನಾಗಿ ಅಲ್ಲ, ಈ ಮಠದ ಭಕ್ತನಾಗಿ, ಈ ಶಾಸಕರ ಸ್ಥಾನ ಶಾಶ್ವತ ಅಲ್ಲ, ಈ ಮಠದ ಭಕ್ತರ ಸ್ಥಾನ ಬಹುತೇಕ ನಾನು ಬದುಕಿರುವವರೆಗೆ ಈ ಮಠದ ಭಕ್ತನಾಗಿರ್ತೀನಿ. ನಾನು ಮೂವತ್ತೈದು ವರ್ಷ ನಲವತ್ತು ವರ್ಷ ಎಲ್ಲ ನನಗೆ ತಿಳುವಳಿಕೆ ಬಂದದು. ನಾನು ಏಳು ಎಂಟು ವರ್ಷದವನಿದ್ದಾಗ ನಮ್ಮ ಮುತ್ಯ ತಂದ ಕೆಲಸ ನನಗೆ ಇಲ್ಲಿ ಕುಸ್ತಿ ಆಡ್ತೀನಿ, ಆಡಿಸ್ತೀನಿ. ಆ ಕುಸ್ತಿ ಗೆದ್ದಂದ್ರೆ ಒಂದು ತೆಂಗಿನ ಪಾಡಿ ಕೊಡ್ತಿದ್ರು, ಚಾರಣೆ ಕೊಡ್ತಿದ್ರು. ಅದ್ರ ಸಂಗಡ ಮೂವತ್ತೈದು ವರ್ಷದಿಂದ ಈ ಮಠದ ಭಕ್ತನಾಗಿದ್ದೀನಿ ನಾನು. ಭಾವುಕ ಜೀವಿ, ಏನು ಮನಸ್ಸಿನಾಗ ಅದು ಇರ್ತದ ಹೇಳಿಬಿಡ್ಬೇಕಂತಕ್ಕಂಥ ಸ್ವಭಾವ ನಮ್ಮದು. ಶಿಕ್ಷಕರೇ, ಇವತ್ತು ಈ ಸಮಾಜವನ್ನ ಉತ್ತಮ ರೀತಿಯಲ್ಲಿ ಕಟ್ಟಬೇಕು. ಸ್ವಾಮಿ ವಿವೇಕಾನಂದರ ಕನಸು ಏನಾಗಿತ್ತು? ಈ ದೇಶ ಜಗದ್ಗುರು ಆಗಬೇಕು. ಅದಾದ ನಂತರ ಎ ಪಿ ಜೆ ಅಬ್ದುಲ್ ಕಲಾಂ ಕಲಾಂ ಅವರ ಕನಸು ಏನಾಗಿತ್ತು? ಈ ದೇಶ ವಿಶ್ವಗುರು ಆಗಬೇಕು. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಕನಸು ಏನಾಗಿದೆ? ಭಾರತ ವಿಶ್ವಗುರು ಆಗಬೇಕು ಅಂತಕ್ಕಂಥ ಕನಸು ಒಂದು ವೇಳೆ ನನಸು ಮಾಡಬೇಕಾದ್ರೆ ನಾವು ನಿಜವಾದ ಶಿಕ್ಷಕರಾದಾಗ ಮಾತ್ರ ಆ ಕನಸು ನನಸಾಗ್ತದೆ ವಿನ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಎಂಥ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ನಾವು ನೀಡಬೇಕು, ಯಾವ ಪಾಠವನ್ನ ನಮ್ಮ ಮಕ್ಕಳಿಗೆ ನಾವು ಮಾಡಬೇಕು? ಬರೀ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂಥ ಸಂಗತಿಗಳು ಮಾತ್ರ ನಮ್ಮ ಮಕ್ಕಳಿಗೆ ಹೇಳಿದ್ರೆ ಸಾಕೇನು? ನಮ್ಮ ಮಕ್ಕಳಿಗೆ ನಾವು ಏನ್ ಕಲಿಸಿದ್ದೀವಿ? ನನಗೆ ಹಿಡ್ಕೊಂಡು ದೇದಿ ಹಮೇ ಆಜಾದಿ ಬಿನಾ ಖಡ್ಗ ಬಿನಾ ಢಾಲ್, ದೇದಿ ಹಮೇ ಆಜಾದಿ ಬಿನಾ ಖಡ್ಗ ಬಿನಾ ಢಾಲ್, ಸಾಬರಮತಿ ಕಾ ಸಂತ ತೂನೆ ಕರ್ ದಿಯಾ ಕಮಾಲ್. ನಮ್ಮ ಮಕ್ಕಳಿಗೆ ಬಹಳ ಚಂದ ಕಲಿಸ್ಬಿಟ್ಟಿದೀವಿ ನಾವು. ನಮ್ಮ ಮಕ್ಕಳ ತಲೆಯಲ್ಲಿ ಅದೇ ಅಲ್ಲ, ನಾನಿದು ತಪ್ಪಂತ ಹೇಳ್ತಾ ಇಲ್ಲ, ನಿಜ ಇದೆ. ಅಷ್ಟಕ್ಕೆ ನಮ್ಮ ಸ್ವಾತಂತ್ರ್ಯ ಸಿಕ್ತಾ? ಅಷ್ಟು ಮಾತ್ರಕ್ಕೆ ನಮ್ಮ ಸ್ವಾತಂತ್ರ್ಯ ಸಿಕ್ತಾ? ಇವತ್ತು ವಿ ಡಿ ಸಾವರ್ಕರ್ ಅವರು ಸುಮಾರು ಹನ್ನೊಂದು ವರ್ಷಗಳ ಕಾಲ ಜೈಲಿನೊಳಗಿದ್ದು ಈ ಸ್ವಾತಂತ್ರ್ಯಕ್ಕಾಗಿ, ಈ ದೇಶದ ಮುಂದಿನ ಭವಿಷ್ಯಕ್ಕಾಗಿ ಯಾವ ರೀತಿ ತಮ್ಮ ಇಡೀ ಕುಟುಂಬವನ್ನ ಮುಡುಪಾಗಿಟ್ಟರು ಅಂತಕ್ಕಂಥದ್ದು ನಾವು ಮಕ್ಕಳಿಗೆ ಕಲಿಸ್ ಕಲಿಸ್ತಕ್ಕಂಥಲ್ಲಿ ಎಲ್ಲೋ ಒಂದ್ ರೀತಿ ನಾವು ವಿಫಲರಾಗ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ನಾವು ಹೇಳ್ತಾ ಇಲ್ಲ. ಖುದಿರಾಮ್ ಬೋಸ್, ಹದಿನಾರು ಹದಿನೇಳು ವರ್ಷದ ಖುದಿರಾಮ್ ಬೋಸ್.
ಖುದಿರಾಮ್ ಬೋಸ್ಗ ಯಾವ ರೀತಿ ಶಿಕ್ಷೆ ಕೊಟ್ಟರು? ಹೋಗಿ ಏನ್ ಕೇಳ್ತಾರ ಖುದಿರಾಮ್ ಬೋಸ್ ಅಂದ್ರ, ಜೈಲಿನೊಳಗೆ ಹೋಗಿ ನಿನಗೆ ಪಾಯಸ ಬೇಕಂತ ಹೇಳಿ ಪ್ರಫುಲ್ ಕುಮಾರ್ ಚೌಕಿಯ ಮೆದುಳನ್ನ ಟಿಫಿನ್ ಬಾಕ್ಸ್ ಒಳಗೆ ಒಯ್ದು ಖುದಿರಾಮಗ ತೋರಿಸ್ತಕ್ಕಂಥ ಘಟನೆಗಳು ನಮ್ಗೆ ಯಾವ ಮಕ್ಕಳಿಗೂ ಗೊತ್ತಿಲ್ಲ. ಇವತ್ತು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ತಾತ್ಯಾ ಟೋಪೆ, ಮಂಗಲ್ ಪಾಂಡೆ, ಅದೆಷ್ಟು ಜನ, ಸಾವಿರಾರು ಜನ ತಾಯ್ನಾಡಿನ ಸ್ವಾತಂತ್ರ್ಯಕ್ಕಾಗಿ ಯಾವ ರೀತಿ ಹೋರಾಟ ಮಾಡಿದ್ರು, ಇಡೀ ತಮ್ಮ ಜೀವನ, ತಮ್ಮ ಕುಟುಂಬ, ಮನೆ, ಮಠ ಎಲ್ಲವೂ ಕಳ್ಕೊಂಡ್ರು ಅಂತಕ್ಕಂಥ ನೈಜ ಸತ್ಯವನ್ನ ನಮ್ಮ ಮಕ್ಕಳಿಗೆ ಇನ್ನೂ ನಾವು ತಿಳಿಸಲಿ ನಾವೆಲ್ಲೋ ವಿಫಲವಾಗಿದ್ದೀವಿ ಅಂತಕ್ಕಂಥದ್ದು ನನಗೊಂದ್ ಕಡೆ ನೋವಾಗ್ತಾ ಇದೆ ಶಿಕ್ಷಕರೇ. ಇನ್ನು ಪರಮ ಪೂಜ್ಯರು ಮಾತನಾಡಬೇಕಾಗಿದೆ. ಐದೇ ನಿಮಿಷ ನನಗೆ ಟೈಮ್ ಕೊಟ್ಟರ. ಇವತ್ತು ನಮ್ಮ ಮಕ್ಕಳಿಗೆ ಯಾವ ರೀತಿ ನಾವು ಎಲ್ಲ ಶಿಕ್ಷಣವನ್ನು ಕೊಡಬೇಕಾಗಿದೆ. ದ್ರೋಣಾಚಾರ್ಯರು ಇವತ್ತೊಬ್ಬ ಗುರು ಅಂದ್ರೆ ನಮಗೆ ಥಟ್ಟನೆ ನೆನಪರ್ತಕ್ಕಂಥದ್ದು ದ್ರೋಣಾಚಾರ್ಯರು. ಅರ್ಜುನನಿಗೆ ಎಂತ ವಿದ್ಯೆಯನ್ನ ಕಲಿಸಿದ್ರು ಅವರು ಬಿಲ್ವಿದ್ಯೆ. ಬಹುತೇಕ ಅರ್ಜುನನಿಗೆ ಹೇಳ್ಕೊಟ್ಟಂತ ಬಿಲ್ವಿದ್ಯೆ ಈ ಜಗತ್ತಿನೊಳಗೆ ಯಾರಿಗೂ ಬರಬಾರ್ದು ಅಂತ ವಿದ್ಯೆ ಅರ್ಜುನನಿಗೆ ಗೊತ್ತಿತ್ತು. ಒಂದು ಸಲ ತಮ್ಗೆಲ್ಲರಿಗೂ ಗೊತ್ತಿದೆ, ಅರ್ಜುನ, ದ್ರೋಣಾಚಾರ್ಯ, ಏಕಲವ್ಯ ನಮ್ಮ ಮಕ್ಕಳಿಗೆ ಚೆನ್ನಾಗಿ ಗೊತ್ತು ಮಾಡ್ಬೇಕು ನಾವು. ಮಹಾರಾಜರಿಗೆ ಗೊತ್ತಾಗ್ತದ ಬಿಲ್ವಿದ್ಯೆ ಗುರು ಇರಲಾರ್ದೆ ಏಕಲವ್ಯ ದ್ರೋಣಾಚಾರ್ಯರ ಮೂರ್ತಿಯನ್ನು ಮಾಡಿ ಶಬ್ದವೇದ ವಿದ್ಯೆಯನ್ನು ಕಲಿತಾನ ಅಂತ ಹೇಳಿ ಮಹಾರಾಜರಿಗೆ ಗೊತ್ತಾಗ್ತದ. ಅವಾಗ ಮಹಾರಾಜರು ಏನ್ ಹೇಳ್ತಾರ ದ್ರೋಣಾಚಾರ್ಯರಿಗೆ, ಅವನಿಗೆ ಬಿಟ್ಟು ಯಾರಿಗೂ ಶಬ್ದವೇದಿ ವಿದ್ಯೆ ಕಲಿಸಲ್ಲ ಅಂತ ಹೇಳಿ ಹೇಳಿದ್ರಿ ನೀವು ದ್ರೋಣಾಚಾರ್ಯರೇ, ಅದಕ್ಕೆ ಏನ್ ಮಾಡ್ತೀರಿ ನಮಗೆ ಗೊತ್ತಿಲ್ಲ, ಅರ್ಜುನನಿಗೆ ಬಿಟ್ಟರೆ ಆ ವಿದ್ಯೆ ಯಾರಿಗೂ ಗೊತ್ತಿರಬಾರ್ದು. ಅವಾಗ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ಬೇಕೆಲ್ಲರೂ. ಅವಾಗ ದ್ರೋಣಾಚಾರ್ಯರು ಏಕಲವ್ಯನಿಗೆ ಕರೀತಾರ. ಏಕಲವ್ಯ ಕರೆದಾಗ ಅದೇ ಅರ್ಜುನನಿಗೆ ಕೇಳಿದಾಗ ಆ ಗಿಡದೊಳಗೆ ಹಕ್ಕಿ ಕುಂತದ ನಿನಗೆ ಏನ್ ಕಾಣತ್ತ ಅಂತ ಹೇಳಿದಾಗ ಅರ್ಜುನ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತದ, ಹಕ್ಕಿ ಕಣ್ಣಷ್ಟೇ ನನಗೆ ಕಾಣತ್ತದ ಅಂತ ಹೇಳಿ. ಇಲ್ಲಿ ಏಕಲವ್ಯ ಕೇಳ್ತಾರ, ಆಕಾಶದೊಳಗೆ ಏನ್ ಕಾಣತ್ತದ? ಏನೂ ಕಾಣ್ತಾ ಇಲ್ಲ. ಇಲ್ಲ ನಿಜ ಹೇಳು, ನಿನಗೆ ಆಕಾಶದೊಳಗೆ ಏನೋ ಕಾಣತ್ತದ ಅಂದಾಗ, ಹೌದು ಗುರುವರ್ಯ, ನನಗೆ ಪಿಂಗುಲ ಅಂತಕ್ಕಂಥ ಹಕ್ಕಿ ಕಾಣ್ತಾ ಇದೆ ಅಂತ ಹೇಳಿ ಏಕಲವ್ಯ ಹೇಳ್ತಾನ.
ಅವಾಗ ಪಿಂಗುಲಂತ ಹಕ್ಕಿಗೆ ಹೊಡೆದು ಉಳಿಸ್ಬೇಕಲ್ಲ ಶಬ್ದವೇದ ವಿದ್ಯೆ ಮುಖಾಂತರ ಅಂತೇಳಿ ದ್ರೋಣಾಚಾರ್ಯರು ಹೇಳ್ತಾರ. ಲಕ್ಷ ಕೊಟ್ಟು ಕೇಳಬೇಕು. ಅವಾಗ ಗುರುಗಳು ಅವರ ಆಶೀರ್ವಾದದಿಂದ, ದ್ರೋಣಾಚಾರ್ಯರ ಆಶೀರ್ವಾದ ಫಲವಾಗಿ ನಾನು ಶಬ್ದವೇದ ವಿದ್ಯೆಯನ್ನ ಕಲ್ತಿದ್ದೇನೆ. ಗುರುವಿನ ಮಾತು ಹೆಂಗ್ ಮೀರ್ಬೇಕು? ಅವಾಗ ಏನ್ ಹೇಳ್ತಾನ ಏಕಲವ್ಯ ಅಂದ್ರ, ಗುರುವರ್ಯ, ಪಿಂಗುಲ ಹಕ್ಕಿ ಗರ್ಭಿಣಿ ಇದೆ, ಆ ಹಕ್ಕಿ ಗರ್ಭಿಣಿ ಇದೆ, ಈಗ ನಾನು ಒಂದ್ ವೇಳೆ ಅದಕ್ಕೆ ಹೊಡೆದಂದ್ರ ಅದನ್ನೂ ಸಾಯ್ತದ, ಅದ್ರ ಹೊಟ್ಟೆಯಾಗಿರ್ತಕ್ಕಂಥ ಮಗುನೂ ಸಾಯ್ತದ, ಅದಕ್ಕಾಗಿ ನನಗೆ ಹೊಡಿಲಕ್ಕಾಗಲ್ಲ ಗುರುವರ್ಯ ಅಂತೇಳಿ ಏಕಲವ್ಯ ದ್ರೋಣಾಚಾರ್ಯರಿಗೆ ಹೇಳ್ತಾನ. ನಾವು ಶಿಕ್ಷಕರಾದವರು, ನಮ್ಮ ಮಕ್ಕಳು ನಮಗ್ ಒಳ್ಳೆ ಹೇಳ್ತಕ್ಕಂಥ ಶಿಕ್ಷಣ ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ಒಂದ್ ಕಡೆ ಪಿಂಗುಲ ಅಂತಕ್ಕಂಥ ಹಕ್ಕಿ ಗರ್ಭಿಣಿ ಇದೆ, ನಾನು ಅದು ಹೊಡಿಲ್ಲ, ನಾನು ಹೊಡೆಯಲ್ಲ ಅಂತ ಹೇಳ್ತಕ್ಕಂಥ ಏಕಲವ್ಯ ಒಂದ್ ಕಡೆ. ಏಕಲವ್ಯ ಅದೆಷ್ಟು ಮಕ್ಕಳಿಗೆ ನಾವು ಏಕಲವ್ಯರ ಬಗ್ಗೆ ಹೇಳಿದ್ದೀವಿ. ಇದು ಒಂದು ಕಡೆ. ಎಲ್ಲರೂ ಮಾಧ್ಯಮದಲ್ಲಿ ನೋಡಿರಿ, ದಿನ ಬೆಳಗಾದ್ರೂ ಟಿವಿಯಲ್ಲಿ ನೋಡಿದ್ದೀರಿ. ರೇಣುಕಾ ಸ್ವಾಮಿ ಅಂತಕ್ಕಂಥ ಒಬ್ಬ ಸಹೋದರ ಮರ್ಡರ್ ಆಯ್ತು. ದರ್ಶನ್ ಅಂತಕ್ಕಂಥ ಚಲನಚಿತ್ರ ನಟ ತನ್ನ ಗ್ಯಾಂಗ್ ತಗೊಂಡು ಮರ್ಡರ್ ಮಾಡ್ತಾನ. ಅವಾಗ ರೇಣುಕಾ ಸ್ವಾಮಿ ಅಂತಕ್ಕಂಥ ಒಬ್ಬ ಬಡವ ಏನಂತ ಕೇಳ್ಕೊತಾನ ಅವಾಗ, ನನ್ನ ಹೆಂಡತಿ ಗರ್ಭಿಣಿ ಅಲ್ಲ, ನನ್ನ ಹೆಂಡತಿ ಗರ್ಭಿಣಿ ಅಲ್ಲ ಅಂತ ಹೇಳಿ ಕೈ ಜೋಡಿಸಿ ಬೇಡ್ತಾನೆ, ಅವ್ರಿಗೆ ಭಿಕ್ಷೆ ಬೇಡ್ತಾನೆ. ಕೈ ಜೋಡಿಸಿ ಕೈ ಜೋಡಿಸಿ ಭಿಕ್ಷೆ ಬೇಡರು ದರ್ಶನ್ ಹೇಗೆ ಹೆಂಗೆ ಏನ್ ಮಾಡ್ತಾರ, ಅವ್ರಿಗೆ ಹೊಡೆದು ಕೊಲ್ತಾರ. ಅಲ್ಲಿ ಒಂದು ಹಕ್ಕಿ ಗರ್ಭಿಣಿ ಇಲ್ಲ ಅಂದ್ರ ಏಕಲವ್ಯ ಹೊಡಿಲಕ್ ತಿರಸ್ಕಾರ ಮಾಡ್ತಾನ. ಇಲ್ಲಿ ಹೆಂಡತಿ ಗರ್ಭಿಣಿ ಅಂದ್ರ ಅವ್ರಿಗೆ ಹೊಡೆದು ಕೊಲ್ತಾರ. ನೀವ್ ಎಂತ ಶಿಕ್ಷಣ ಕೊಡ್ಬೇಕಾದ್ರ ದರ್ಶನ್ ಹೀರೋ ಅಲ್ಲಪ್ಪ, ಏಕಲವ್ಯ ಹೀರೋ ಅಂತಕ್ಕಂಥ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಆದ್ರೆ ಮಕ್ಕಳಿಗೆ ಏನ್ ಕಲಿಸಿದೇವು ನಾವು? ಮಕ್ಕಳಿಗೆ ಎಂತ ಶಿಕ್ಷಣ ಕೊಟ್ಟಿದ್ದೇವೆ ನಾವು? ದರ್ಶನ ಹೀರೋ ಮಾಡ್ಬಿಟ್ಟಿದ್ದೇವೆ ನಾವು. ದರ್ಶನ ಎಲ್ಲಿ ತನಕ ಈ ನನ್ನ ಮಕ್ಕಳ ತಲೆಯೊಳಗ ದರ್ಶನ್ ಹೀರೋನೇ ಆಗ್ಬಿಡ್ತಾನ, ಅಲ್ಲಿ ತನ ಶರಣು ಸಲಗರ ಶಾಸಕ ಅಲ್ಲ, ನೀವು ಶಿಕ್ಷಕರಲ್ಲ. ಏಕಲವ್ಯ ಹೀರೋ ಆಗ್ಬೇಕು, ಕರ್ಣ ಹೀರೋ ಆಗ್ಬೇಕು, ಭಗತ್ ಸಿಂಗ್ ಹೀರೋ ಆಗ್ಬೇಕು, ಸಂಗೊಳ್ಳಿ ರಾಯಣ್ಣ ಹೀರೋ ಆಗ್ಬೇಕು. ಈ ಮಕ್ಕಳ ತಲೆಯೊಳಗೆ ನಾಟಬೇಕು, ಅಂತ ಶಿಕ್ಷಣ ನೀವು ಕೊಡಬೇಕು. ಪರಿ ಪರಿ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಗರ್ಭಿಣಿ ತಾಯಿ ಸಾಯ್ತಾಳಂದ್ರು ಹೊಡೆದು ಕೊಲ್ಲ ಹಾಕ್ತಾರಲ್ಲ, ಅಂತ ವ್ಯಕ್ತಿಗೆ ಬಳ್ಳಾರಿ ಜೈಲಿಗೆ ಬಂದ್ರು ಕೂಡ ಸ್ನೇಹಿತರೆ ಹೊಟ್ಟಿ ಉರಿತದ. ಸಾವಿರಾರು ಯುವಕರು ನಾವೇ ಶಿಕ್ಷಣ ಕೊಟ್ಟಿದ್ದೇವಲ್ಲ ಅವರಿಗೆ. ನನ್ನಂತ ಎಂ ಎಲ್ ಎಗಳು ಬೇಕಲ್ಲ, ಆ ಹುಡುಗರು ಜೈಲಿನ ಹೋಗಿ ಬಿ ಬಾಸ್ ಅಂತೇಳಿ ಜೈಘೋಷ ಆಗ್ತಾರ. ಇದು ನಮಗೆ ಅಪಮಾನ ಅಲ್ಲೇನು? ಇದಕ್ಕೆ ಯಾರು ಹೊಣೆ? ಅದೆಷ್ಟು ಶಿಕ್ಷಕರ ದಿನಾಚರಣೆಗಳಾದವು, ಅದೆಷ್ಟು ಶಿಕ್ಷಕರು ಪಾಠ ಮಾಡತ್ತಾರ. ಅಂತ ಹುಡುಗರಿಗೆ ಯಾರು ಶಿಕ್ಷಕರು ಪಾಠ ಮಾಡಿದ್ರು? ಅಂತ ಹುಡುಗರು ಮುಂದೆ ತಯಾರಾದ್ರ ಈ ಸಮಾಜ, ಈ ದೇಶದ ಪರಿಸ್ಥಿತಿ ಏನಾಗ್ಬೋದು? ಇದು ಬದಲಾವಣೆ ಆಗ್ಬೇಕು. ಈ ಮಟ್ಟದೊಳಗ ಇದೊಂದು ಕ್ರಾಂತಿ ಆಗ್ಬೇಕು ಶಿಕ್ಷಣದೊಳಗ ಅಂತೇಳಿ ನನ್ನ ಎಲ್ಲಾ ಶಿಕ್ಷಕರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ನಾನು ನಿಮಗೆ ಭಿಕ್ಷೆ ಕೇಳ್ತೀನಿ. ನಾನು ನಿಮ್ಮ ಕೈಗಳ ಮೇಲೆ ಆ ಶಿಕ್ಷಣ ಕೊಡ್ತಕ್ಕಂಥದ್ದು. ನಾವು ಶಿಕ್ಷಕರು ಬರೀ ಪಠ್ಯ ಪುಸ್ತಕ ಪಾಠ ಮಾಡಿದ್ರೆ ಅಷ್ಟೇ ಸಾಕ? ನಿಮ್ಗೆ ಗೊತ್ತಿರಲಿ, ಭಗತ್ ಸಿಂಗ್ ಭಗತ್ ಸಿಂಗ್ ಇಂದ್ರೇನು ಕೆಲವೇ ಸಮಯದೊಳಗ, ಕೆಲವೇ ದಿನದೊಳಗ ಗಲ್ಲಿಗೇರ್ಬೇಕಾದಂತ ಸಮಯದೊಳಗ ಅನೇಕ ಮಹಾನ್ ಪುರುಷರು ಮಹಾತ್ಮ ಗಾಂಧೀಜಿ ಮತ್ತು ಜವಾಹರ್ಲಾಲ್ ಹತ್ರ ಅರ್ಜಿ ಹೋಗಿ ಕೊಟ್ಟು ಸೈನ್ ಮಾಡಂದಾಗ ಸೈನ್ ಮಾಡಲಾರ್ದೆ ವಾಪಸ್ ಕಳಿಸಿದ್ದು. ಜವಾಹರ್ಲಾಲ್ ನೆಹರು ಅವರು ಆ ಅರ್ಜಿಯನ್ನ ತಿರಸ್ಕಾರ ಮಾಡಿ ಹೊರ ಹಾಕಿದ್ದು. ಇಂಥ ಸತ್ಯ ಘಟನೆಗಳು ನಮ್ಮ ಮಕ್ಕಳಿಗೆ ಗೊತ್ತು ಮಾಡಿದಾಗ ಮಾತ್ರ ಅವರು ಸರಿದಾರಿ ಬರ್ಲಿಕ್ಕೆ ಸಾಧ್ಯ ಅಲ್ಲ ಶಿಕ್ಷಕರೇ. ಹಾಗಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವೆಲ್ಲರೂ ಆದರ್ಶ ಶಿಕ್ಷಕರಾಗಬೇಕು. ನಾವೆಲ್ಲರೂ ಈ ಸಮಾಜವನ್ನ ಏನು ನರೇಂದ್ರ ಮೋದಿ ಅವರ ಕನಸಿದೆ, A P J Abdul Kalam ಅವರ ಬಯಕೆ ಇತ್ತು, ಸ್ವಾಮಿ ವಿವೇಕಾನಂದರ ದೂರದೃಷ್ಟಿ ಇತ್ತು, ಈ ಭಾರತ ವಿಶ್ವಗುರು ಆಗಬೇಕಾದ್ರೆ ನಾವು ನಿದ್ದೆಯಿಂದ ಹೊರಗೆ ಬರಬೇಕು, ನಾವು ಎಚ್ಚರಾಗಬೇಕು. ಅಂದಾಗ ಮಾತ್ರ ಆ ಸಮಾಜ, ಆ ಭವ್ಯ ಭಾರತ ಕಟ್ಟಲಿಕ್ಕ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ನಿಮ್ಗೆ ಹೇಳುತ್ತಾ, ಮತ್ತು ವಿಶೇಷವಾಗಿ ನಾನೇ ಒಬ್ಬ ಶಿಕ್ಷಕನಾಗಿ ಶಾಸಕನಾಗಿರುವ ಪ್ರಯುಕ್ತ ಸಾಕಷ್ಟು ಬೇಡಿಕೆಗಳನ್ನ ತಾವಿಟ್ಟಿದ್ದೀರಿ. ನಿಮ್ಮ ಬೇಡಿಕೆಗಳನ್ನ, ಶಿಕ್ಷಕರ ಬೇಡಿಕೆಯನ್ನ ನಾಳೆ ನವೆಂಬರ್ನಲ್ಲಿ ಬೆಳಗಾವಿನಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಪ್ರಾಮಾಣಿಕವಾಗಿ ನಿಮ್ಮೆಲ್ಲ ಬೇಡಿಕೆಗಳು, ನಿಮ್ಮೆಲ್ಲ ಡಿಮ್ಯಾಂಡ್ಗಳು ಬಗೆಹರಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಭರವಸೆ ನನ್ನ ಮೇಲಿರಲಿ. ಮತ್ತು ವಿಶೇಷವಾಗಿ ಸಾಕಷ್ಟು ಜನ ದೈಹಿಕ ಶಿಕ್ಷಕರಿದ್ದೀರಿ ಇಲ್ಲಿ, ಸಬ್ಜೆಕ್ಟ್ ಟೀಚರ್ ಜೊತೆ ದೈಹಿಕ ಶಿಕ್ಷಕರಿದ್ದೀರಿ. ಒಂದು ಕಾಲಿತ್ತು, ಮೂರಾದ ರೂಪಾಯಿ ಗ್ರೌಂಡಿಗೆ ಹೋಗ್ತಿದ್ದೇವೆ ನಾವು ಓಡ್ಕೋತ, ಆಟ ಆಡ್ತಾ ಇದ್ದೀವಿ. ಅವತ್ತು ಕಬಡ್ಡಿ, ಖೋ ಖೋ, ಉಪ್ಪಿನ ಮ್ಯಾಗಿ ನೂರಾರು ಆಟ ಆಡ್ತೀವಿ ಅಂತೇಳಿ ಅವತ್ತಿನ ದೈಹಿಕ ಶಿಕ್ಷಕರು ಇವತ್ತು ಆಟ ಆಡ್ಸಾರ ಅಂತೇಳಿ ಈ ರೀತಿ ನಲವತ್ತೊಂಬತ್ತು ವರ್ಷ ಆದ್ರೂ ಇನ್ನೊಮ್ಮೆ ನಾನು ಶೀರ್ಷಾಸನ ಹಾಕ್ತೀನಿ. ಆದರೂ ಇವತ್ತಿನ ಮಕ್ಕಳಿಗೆ ಗ್ರೌಂಡ್ ಅಂಬಲೇ ಮರ್ತು ಹೋಗ್ಯದ, ಆಟ ಅಂಬಲೇ ಮರ್ತು ಹೋಗ್ಯದ. ಇವತ್ತಿನ ವಿದ್ಯಾರ್ಥಿಗಳು ಮೊಬೈಲ್ ಒಳಗೆ ಪಬ್ಜಿ ಆಡ್ತಾ ಇವೆ. ದಯಮಾಡಿ ನಿಮ್ಮ ದೈಹಿಕ ಶಿಕ್ಷಕರಿಗೆ ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ, ಗೂಗಲ್ ಮಾಡಿ ನೋಡ್ರಿ, ಜಪಾನ್ ದೇಶದೊಳಗ, ಅಮೆರಿಕಾದೊಳಗ, ಚೈನಾದೊಳಗ ಎಂಟು ಗಂಟಾ ಎಂಟು ಗಂಟೆ ಇವತ್ತ ಶಾಲಾ ಅವಧಿ ಇತ್ತು ಅಂದ್ರ ಆರು ಗಂಟೆ ಅವ್ರಿಗೆ ಆಟ ಆಡಿಸ್ತಾರ. ಆರು ಗಂಟೆ, ಎರಡು ಗಂಟೆ ಅಷ್ಟೇ ಪಾಠ. ನಾವೇನ್ ಮಾಡತ್ತೀವಿ ಅನ್ನೋದು ಸ್ವಲ್ಪ ವಿಚಾರ ಮಾಡ್ರಿ. ಎಂತ ಶಿಕ್ಷಣವನ್ನು ನಾವು ಮಕ್ಕಳಿಗೆ ಕೊಡತ್ತೀವಿ ಅಂತ ವಿಚಾರ ಮಾಡ್ರಿ. ಹಾಗಾಗಿ ನಿಮ್ಮದು ತಪ್ಪಂದು ನಾನು ಎಲ್ಲ ನಿಮ್ಮ ಮೇಲೆ ಹೊರಸಕ್ಕೆ ನಾನು ತಯಾರಿಲ್ಲ. ಸರ್ಕಾರವು ಕೂಡ ಇದಕ್ಕಾಗಿ ಕಣ್ಣು ತೆರಿಬೇಕಾಗಿದೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಬಹುತೇಕ ನಿಮ್ಮ ಶರಣು ಸಲಗರ ಏನು ತಪ್ಪು ಮಾಡಲ್ಲ. ಯಾಕಂದ್ರೆ ಬಡತನದ ಎಲ್ಲಾ ಮುಖಗಳನ್ನ ನೋಡಿ ಬಂದವನು ನಾನು. ಹಾಗಾಗಿ ಶಿಕ್ಷಕರ ಪರವಾಗಿ, ಶಿಕ್ಷಣದ ಈ ವ್ಯವಸ್ಥೆಯ ಸುಧಾರಣೆ ಪರವಾಗಿ ಹಗಲು ರಾತ್ರಿ ನಾನು ದುಡಿತೇನೆ. ಅಧಿವೇಶನದೊಳಗೆ ನಿಮ್ಮ ಪರವಾಗಿ ಶಿಕ್ಷಣ ವ್ಯವಸ್ಥೆ ಸುಧಾರಣೆಗಾಗಿ ನಾನು ಮಾತಾಡ್ತೇನೆ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ಮುಂದಿನ ಶಿಕ್ಷಕರ ದಿನಾಚರಣೆಯನ್ನ ಪೂಜ್ಯರ ಬಯಕೆಯಂತೆ ಹುಲಸೂರಿನಲ್ಲಿ ಅದ್ದೂರಿಯಾಗಿ ಮಾಡೋಣ. ಮತ್ತೊಮ್ಮೆ ನಾವೆಲ್ಲರೂ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಇವತ್ತು ಇಂಥ ಅದ್ದೂರಿ ಕಾರ್ಯಕ್ರಮಕ್ಕ ಇಷ್ಟೆಲ್ಲ ಬಹುತೇಕ ಅಪ್ಪರ ನಮ್ಮ ಕರ್ನಾಟಕ ಸರ್ಕಾರಕ್ಕ ಇವತ್ತೇನಾರ ಒಂದು ಹತ್ತು ಲಕ್ಷ ರೂಪಾಯಿ ನೀವು ಫೈದಾ ಮಾಡಿಕೊಟ್ರಿ. ನಾವು D D P I B O ಮಾಡ್ಬೇಕಂದ್ರ ಎಂಟು ಹತ್ತು ಲಕ್ಷ ರೂಪಾಯಿ ನಮ್ಗೆ ಖರ್ಚ ಬರ್ತಿತ್ತು. ಸರ್ಕಾರಕ್ಕೆ ಇವತ್ತು ನಿಮ್ಮಿಂದ ನಮ್ಗೆ ಲಾಭ ಆಯ್ತು ಒಂದು ಹತ್ತು ಲಕ್ಷ ರೂಪಾಯಿ. ಹಾಗಾಗಿ ಬಹುತೇಕ ಸರ್ಕಾರನು ನಿಮ್ಮ ಪಾದಕ್ಕೆ ಋಣಿ ಇರ್ಬೇಕಂತೇಳಿ ನಾನು ಹೇಳುತ್ತಾ, ಬದುಕಿರುವವರೆಗೆ ಈ ಮಠದ ಭಕ್ತನಾಗಿ ನಿಮ್ಮ ಶಿಷ್ಯನಾಗಿ ನಾನು ಸೇವೆ ಮಾಡ್ತೀನಿ ಅಂತೇಳಿ ಮತ್ತೊಮ್ಮೆ ಎಲ್ಲ ಶಿಕ್ಷಕರಿಗೆ ಶುಭ ಆಗಲಿ. ನಿಮ್ಮ ಕನಸು ಗುರುಗಳ ಆಶೀರ್ವಾದದಿಂದ ನನಸಾಗಲಿ ಅಂತೇಳಿ ನಿಮಗೆ ಶುಭ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಇದು ಪರ್ಯಂತರ ಮಾನ್ಯ ಶಾಸಕರು ಮಾತನಾಡುವಾಗ ಹಿಂದೆ ಕುರ್ಚಿ ಟೇಕ ಹೊಡೆದು ಕುಂತವ್ರು ಪೂರ ಮುಂದೆ ಬಂದಿರ, ಎಲ್ಲ ನೋಡ್ಲತ್ತಿದ. ಅಷ್ಟು ಕ್ಯೂರಿಯಾಸಿಟಿ ಅವ್ರ ಮಾತಿನಾಗ. ಬಹಳ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಶಾಸಕರದ್ದು. ನಾವು ಕಳೆದ ಎರಡು ವರ್ಷದ ಹಿಂದೆ ಗುರುರಾಜ್ ಕರಜಗಿ ಅವ್ರಿಗೆ ಕರೆಸಿದ್ದೀವಿ ಇವತ್ತ ಮಾತಾಡ್ಲಿಕ್ಕೆ ಶಿಕ್ಷಕರ ದಿನಾಚರಣೆಯಾಗ. ಅವರು ಹೋಗುವಾಗ ಒಂದು ಮಾತು ಹೇಳಿದ್ರು, ಶರಣು ನನಗೆ ಕರ್ಸದಿದ್ದಿಲ್ಲ ನೀವು ಅಂತ ಕೇಳಿದ್ರು. ಯಾಕ್ರಿ ಸರ್, ಏನ್ ತಪ್ಪಾಯ್ತು? ತಪ್ಪು ಏನೂ ಆಗಿಲ್ಲ, ನೀ ಮಾತಾಡಿದ ಮ್ಯಾಗ ನಾ ಮಾತಾಡೋದು ಏನಾರ ಇದ್ದಿಲ್ಲಪ್ಪ, ನನ್ಕಿನ್ನ ಚೆನ್ನಾಗಿ ಮಾತಾಡಿದ್ದಿ, ಅದಕ್ಕ ನಿನ್ನಂತ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಶಾಸಕರಾಗಿದ್ದು ಬಸವ ಕಲ್ಯಾಣದ ಪುಣ್ಯ ಅಂತಕ್ಕಂಥ ಮಾತನ್ನ ಗುರುರಾಜ್ ಕರಜಗಿ ಅವ್ರು ಹೇಳಿದ್ದು ನಾವು ನೆನೆಸ್ತಾ ಇದ್ದೀವಿ. ಹಾಗಾಗಿ ಶಿಕ್ಷಕರೇ ಶಾಸಕರಾಗಿದ್ದಾಗ ಮತ್ತೆ ಅವ್ರ ಜೊತೆ ಇರ್ತಕ್ಕಂಥ ಶಾಸಕರು ಒಂದೆರಡು ಸರ್ತಿ ಹೇಳಿದ್ದು ನಾನು ಕೇಳಿದ್ದೀನಿ.
ಹದಿನಾರು ಹದಿನೆಂಟು ತಾಸು ಪಬ್ಲಿಕ್ದಾಗ ಇರ್ತೀವಿ, ಯಾವಾಗೂ ಫೇಸ್ಬುಕ್ ನೋಡ್ತಾ ಇರ್ತೀವಿ, ನಿಮ್ಮೆಲ್ಲ ನೋಡ್ತಾ ಇರ್ತೀವಿ. ಮತ್ತೆ ನಾಳಿನ ಕಾರ್ಯಕ್ರಮದಾಗ ಇಷ್ಟು ಅಪ್ಡೇಟ್ ಆಗಿ ಬರ್ತಿರಲ್ಲ, ಹೆಂಗ ಏನು ಅಂತಂದ್ರ ನಾ ಇವತ್ತು ಓದ್ ಹೇಳೋದಿಲ್ರಿ, ಅದು ಆಲ್ರೆಡಿ ಇನ್ಬಿಲ್ಟ್. ಮೊದಲು ಇಟ್ಕೊಂಡು ನಾನು ಹದಿಮೂರು ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಪ್ರತಿಫಲ ಇವತ್ತು ನಾನು ಮಾತಾಡ್ತೀನಿ ಅಂತಕ್ಕಂಥದ್ದನ್ನ ಶಾಸಕರು ಹೆಮ್ಮೆಯಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಶಾಸಕರಿಗೆ ಇನ್ನೊಮ್ಮೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಧನ್ಯವಾದ ಅರ್ಪಿಸೋಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harkood S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.